ಹಲೋ ಎಲ್ರಿಗೂ ನಮಸ್ಕಾರ. Rcb ತಂಡಕ್ಕೆ ಸ್ಟಾರ್ ಬ್ಯಾಟರ್ ಎಂಟ್ರಿ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಅಫಿಷಿಯಲ್ ಅನೌನ್ಸ್ಮೆಂಟ್ ಕೂಡ ಆಗಿದೆ. ಸೊ Rcb ತಂಡಕ್ಕೆ ಒಬ್ಬ ಸ್ಟಾರ್ ಆಟಗಾರ ಬಂದಿದ್ದಾರೆ. ಸೊ ಯಾರನ್ನ ರಿಪ್ಲೇಸ್ ಮಾಡ್ತಾರೆ, ಯಾರು ಆಟಗಾರ ಅಂತ ನೋಡೋಣ ಈ ವಿಡಿಯೋದಲ್ಲಿ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ವಿಡಿಯೋನ ಪಟ ಪಟ ಅಂತ ಸ್ಟಾರ್ಟ್ ಮಾಡೋಣ. So Rcb Tim Seifert ಕಡೆಗೆ ಮುಖ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಜಾಕೋಬ್ ಬೆಥೆಲ್ ಅವರ ರಿಪ್ಲೇಸ್ಮೆಂಟ್ ಆಗಿ ಟಿಮ್ ಸೈಫರ್ಟ್ಗೆ ಗಾಳ ಹಾಕಿದ್ದಾರೆ ಅಂತಲೇ ಹೇಳ್ಬೋದು Rcb ತಂಡ. ಸೊ ಒಂದೊಳ್ಳೆ ಬೈ ಆಗುತ್ತೆ ಖಂಡಿತವಾಗ್ಲೂ. ವಿಕೆಟ್ ಕೀಪಿಂಗ್ ಹಾಗೆಯೇ ಡೈನಮಿಕ್ ಪ್ಲೇಯರ್ ಅವರು ಕೂಡ ಹೌದು. ಸಾಕಷ್ಟು ಶಾಟ್ಸ್ಗಳನ್ನು ಹೊಡಿತಾರೆ ಇವರು. ಸೊ ಲೀಗ್ ಆಡಿರೋ ಎಕ್ಸ್ಪೀರಿಯನ್ಸ್ ತುಂಬಾ ಇದೆ ಇವ್ರಿಗೆ. ಸೊ ಹಾಗಾಗಿ ಜಾಕಬ್ ಬೆಥೆಲ್ ಅವ್ರಿಗೆ ಒಳ್ಳೆ ರಿಪ್ಲೇಸ್ಮೆಂಟ್ ಖಂಡಿತವಾಗ್ಲೂ ಹಾಗೆ ಆಗ್ತಾರೆ. ಸೊ ಇಪ್ಪತ್ನಾಲ್ಕರಿಂದ ಏನೋ ಇರೋದಿಲ್ಲ. ಸೊ ನೆಕ್ಸ್ಟ್ ಮ್ಯಾಚ್ಗೆ ಒಂದೇ ಇರೋದು ಅಂತ ಅನ್ಸುತ್ತೆ Jacob Bethell. So hopefully Phil Salt full season ಸಿಗ್ತಾರೆ. ಫಿಲ್ ಸಾಲ್ಟ್ ಏನಾದರೂ ಫುಲ್ ಸೀಸನ್ ಅವೈಲೇಬಲ್ ಇದ್ದರೆ ಸೇಫರ್ಟ್ನ ಆಡ್ಸ್ದೇನು ಕೂಡ ಇರ್ಬೋದು. So as a safer side ಇವ್ರನ್ನ ತಗೊಂಡಿದ್ದಾರೆ. ಸೊ ಇದು ಒಳ್ಳೆ ಆಲೋಚನೆ ಅಂತಲೇ ಹೇಳ್ಬೋದು Rcb management ಕಡೆಯಿಂದ. ಸೊ ಒಂದೊಳ್ಳೆ ಪಿಕ್ ಅಂತ ಅನಿಸ್ತದೆ ನನ್ನ ಪ್ರಕಾರ. ಸೊ ಹಾಗಾಗಿ ಟಿಮ್ ಸೈಫರ್ಟ್ ಒಳ್ಳೆ ಆಪ್ಷನ್ ಆಗ್ತಾರೆ Rcb ತಂಡಕ್ಕೆ ಖಂಡಿತವಾಗ್ಲೂ. ಸೊ ಇದರ ಕುರಿತು ಹೇಗನ್ಸ್ತು ನಿಮಗೆ? ರಿಪ್ಲೇಸ್ಮೆಂಟ್ ಚೆನ್ನಾಗಿದೆಯಾ ಇಲ್ವಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹೆಚ್ಚಿನ ವಿಡಿಯೋಗಾಗಿ ಸಬ್ಸ್ಕ್ರೈಬ್ ಮಾಡಿ. SPORTS IN KANNADA.